ಸಿನಿಮಾ ಹೇಗಿತ್ತು ಮ್ಯಾಕ್ಸ್?
ಬ್ರೋ, ಮ್ಯಾಕ್ಸ್ ಒಂದು ಖುಷಿ ಏನಂದ್ರೆ, ನಾನೊಬ್ಬ ಆ, ಸುದೀಪಣ್ಣನ ಅಭಿಮಾನಿಯಾಗೆ ಖುಷಿ ಅಂದ್ರೆ, ಎರಡು ವರ್ಷ ಬಂದಿಲ್ಲ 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 ಅಂತ ಹೇಳ್ಬಿಟ್ಟು ತುಂಬಾ ಮಂದಿ ರೇಕ್ಸ್, ಅದಕ್ಕೆಲ್ಲ ಪಕ್ಕ ಉತ್ತರ ಕೊಟ್ಟಿದೀವಿ ಅನ್ನೋದು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ. ಖುಷಿಯಾಗಿದೆ ಏನಂದ್ರೆ, ಇವತ್ತಿನ ಕಾಲಘಟ್ಟ ಪ್ಯಾನ್ ಇಂಡಿಯಾ ಅಂದ ತಕ್ಷಣನೇ ಎಷ್ಟೋ ಕೋಟಿ, ಆ, ಸಾವಿರ ಕೋಟಿ ಆಯ್ತು. ಆಮೇಲೆ ದಿ- ಒಂದು ಟಿಕೆಟ್ಗೆ ಸಾವಿರ ಎರಡ್ ಸಾವಿರ ಕೊಟ್ಬಿಟ್ಟು ಹತ್ತು ದಿನದಲ್ಲಿ ಒಂದ್ ಸಾವಿರ ಕೋಟಿ, ಅದು ಬೇಡ. ನಮ್ ಫಿಲಮ್ ಹೆಂಗಿದೆ ಅಂತಂದ್ರೆ, ನಾನು ಬೇರೆ ಏನು ಹೇಳಲ್ಲ, ನಮ್ ಖುಷಿಯಾಗ ನಾವು ಆ, ವೀರ ಮದಕರಿ ಅಂತ ಸಿನಿಮಾ ಬಂದಿತ್ತು ನಾವು ಕಾಲೇಜ್ ಟೈಮಲ್ಲಿ, ಅದನ್ನೆಲ್ಲ ಮರುಕಳಿಸ್ದಂಗಿದೆ ಮ್ಯಾಕ್ಸ್. ಒಬ್ಬ ಒಬ್ಬ ಸ್ಟೋರಿನ ಅಂದ್ರೆ ಈ ತರನೂ ಬರಿಬಹುದು ಅನ್ನೋದನ್ನ, ಒಂದು ದಿನ ಸ್ಟೋರಿನ ಇಷ್ಟೊಂದು ಸ್ಪೀಡಪ್ ಆಗಿ ಕೊಡ್ಬೋದು ಅಂತ ಸುದೀಪ್ ಸರ್ ಸಿಕ್ಕಾಪಟ್ಟೆ ತೋರಿಸ್ಕೊಬಿಟ್ರು. ಕ್ಯಾಮ್ರಾ, ಆಮೇಲೆ ಲೆನ್ಸು.
ಹೊಸ ಹೊಸ ನಿರ್ದೇಶಕರು, ತಮಿಳಿಂದ ಬಂದಿರೋರು, ಎಷ್ಟು ಮಾರ್ಕ್ಸ್ ಕೊಡ್ತೀರಿ?
ಹಾ ಹಾ ಸರ್, ನಿಜ ಹೇಳ್ತೀನಿ, ಅವ್ರಿಗೆ ಹಂಡ್ರೆಡ್ಗೆ ಹಂಡ್ರೆಡ್ ಕೊಟ್ಬಿಡ್ತೀನಿ ಸರ್. ಏನಕ್ಕಂತಂದ್ರೆ ನನಗೆ ತುಂಬಾ ಡೌಟ್ ಇದ್ದಿದ್ದೆ ಅದಕ್ಕೋಸ್ಕರ. ಅವ್ರು ಕನ್ನಡದವರಲ್ಲ ಫಸ್ಟ್ ಆಫ್ ಆಲ್, ಏ ಹೆಂಗ್ ತೆಗ್ದಿರ್ತಾರೋ ಸುದೀಪ್ ಸರ್ದು, ಅವ್ರಿಗೆ ಏನ್ ಗೊತ್ತಿದೆಯೋ, ಹೆಂಗ್ ಮಾಡಿರ್ಬಾರ್ದು, ತುಂಬಾ ಡೌಟ್ ಇತ್ತು.
ಸುಮಾರು ಎರಡೂವರೆ ವರ್ಷದಿಂದ ಸಿನಿಮಾ ಬಂದಿರಲಿಲ್ಲ.
ಹಾ ಖಂಡಿತವಾಗ್ಲೂ ಪೈಸಾ ವಸೂಲ್ ಸರ್.
ಇವಾಗ ಅದು ಪೈಸಾ ವಸೂಲ್ ಮೂವಿನಾ?
ಪೈಸಾ ವಸೂಲ್ ಅನ್ನೋದಕ್ಕಿಂತಲೂ ಈ ಸಿನಿಮಾನ ಒಂದ್ಸಲ ನೋಡಿದ್ರೆ ನೀವು ನಿಮ್ಮ ಫ್ರೆಂಡ್ಸ್ನ ಕರ್ಕೊಂಬರ್ತೀರಾ, ನಿಮ್ಮ ಫ್ಯಾಮಿಲಿನ ಕರ್ಕೊಂಬರ್ತೀರಾ. ಆಮೇಲೆ ಪೊಲೀಸ್ ಅವ್ರಿಗೆ ಇದೊಂದು ಬೋನಸ್ ಅಂತ ಅನ್ಕೋಬಹುದು. ಏನಕ್ಕಂದ್ರೆ ಒಬ್ಬ ಪೊಲೀಸು ನಮ್ಮ ಎಲ್ಲರಿಗೋಸ್ಕರ ಇರೋದು ಪೊಲೀಸು. ಅದ್ ಅದ್ ಹೌದು.
ಒಂದೇ ರಾತ್ರಿ ನಡೆಯೋ ಸ್ಟೋರಿ ಅಲ್ವಾ? ಎಷ್ಟು ಕಿಕ್ ಕೊಡುತ್ತೆ ಇಡೀ ಸಿನಿಮಾದಲ್ಲಿ?
ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ. ಒಬ್ಬ ಪೊಲೀಸು ಅವ್ನ್ ನಮ್ಗೋಸ್ಕರ ಅವ್ನ್ ಪೊಲೀಸ್ ಕೆಲಸ ಮಾಡ್ತಾನೆ. ಅದೇ ಪೊಲೀಸ್ಗೇನೋ ಪೊಲೀಸ್ ಪ್ರಾಬ್ಲಮ್ ಆಗಿದಾಗ ಅವ್ನ್ ಏನೆಲ್ಲ ಮಾಡ್ಬೋದು ಅಂತ ಒಂದು ರಾತ್ರಿಯಲ್ಲಿ ತೋರಿಸಿರೋ ಒಂದು ಸಿನಿಮಾ ಇದು. ಅಂದ್ರೆ ನಿಮ್ಗೆ ಎಷ್ಟು ಸ್ಪೀಡಪ್ ಆಗ್ತಾ ಹೋಗುತ್ತೆ ಅಂತಂದ್ರೆ, ಹೌದಾ ಅಂತ ಇಷ್ಟು ಬೇಗ ಮುಗೀತಾ ಅನ್ಸುತ್ತೆ. ಆಮೇಲೆ ತುಂಬಾ ಮಂದಿ ಹೇಳ್ಬೋದು, ಏನಪ್ಪ ಬರೀ ಫೈಟಿಂಗ್ ಇದೆ. ಇವತ್ತಿನ ದಿನ ನಿಮ್ಗೆ ರಿವಾಲ್ವರ್ ತೆಗ್ದು ದಬ ಡಬ ಮಾಡೋದಕ್ಕಿಂತಲೂ ಒಂದು ರಿಯಾಲಿಸ್ಟಿಕ್ನ ಇಷ್ಟೊಂದು ನೀಟಾಗಿ ತೋರಿಸೋದು ಎಷ್ಟೋ ಉತ್ತಮ ಇದೆ. ಅದರಲ್ಲಿ ಡೈರೆಕ್ಟರ್ಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ.
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಎಲ್ಲ.